KTಹಳ್ಳಿ ಕುರುಗೋಡು ತಮ್ಮನಹಳ್ಳಿ ಅಂತ ಪಕ್ಕದಲ್ಲಿ ಹೊಸೂರು ಹೋಬಳಿಯಿಂದ ಬಂದಿದ್ದೀನಿ. ನಾನು ಸಿವಿಲ್ ಇಂಜಿನಿಯರಿಂಗು 2010ರಲ್ಲಿ ಸಿದ್ಧಗಂಗಾ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ತುಮಕೂರಲ್ಲಿ ಮುಗಿಸಿದ್ದೀನಿ. ಅಂದರೆ ನನಗಿವಾಗ ನನ್ನ ಡೇಟ್ ಆಫ್ ಬರ್ತು 26/6/1986. ಅಂದರೆ ಮೊನ್ನೆ ಈ ತಿಂಗಳು 26ನೇ ತಾರೀಕು ಜೂನು 2024ಕ್ಕೆ ಕರೆಕ್ಟಾಗಿ 38 ವರ್ಷ ಕಂಪ್ಲೀಟ್ ಆಯಿತು. ಬಟ್ ಆದರೆ ನಾನು 2024ರಲ್ಲಿ ಈ ಯಾವುದೋ KAS prelims ಆಗ್ಬೋದು, ಇಲ್ಲ ಅಂತಂದರೆ civil engineering dependent JE in water resource department ಆಗ್ಬೋದು, ADLR ಆಗ್ಬೋದು ಅನ್ಸುತ್ತೆ. ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್ ಇನ್ ಲ್ಯಾಂಡ್ ರೆಕಾರ್ಡ್ಸ್ ಆಗ್ಬೋದು, ಇಲ್ಲ ಅಂತಂದರೆ ಇದು ಇನ್ನೊಂದು BBMP ಕಾಲ್ ಮಾಡಿದ್ದಾರೆ, ಮತ್ತು VAO ಕಾಲ್ ಮಾಡಿದ್ದಾರೆ, ಮತ್ತು ಲ್ಯಾಂಡ್ ಸರ್ವೇಯರು ಕಾಲ್ ಮಾಡಿದ್ದಾರೆ, PDO, VAO ಮತ್ತು ಇನ್ನೊಂದು ಯಾವ ಅಷ್ಟೆಲ್ಲ ಕಾಲ್ ಮಾಡಿದ್ದಾರೆ. ನಾನು 2017ರಿಂದನೂ ಯಾವುದು ಗೌರ್ಮೆಂಟ್ ಜಾಬು ಎತ್ಕೋಬೇಕು ಅಂದರೆ ತೆಗೆದುಕೋಬೇಕು ಅಂತ ಪ್ರಯತ್ನ ಬೀಳ್ತಾ ಇದ್ದೀನಿ. ಮೊನ್ನೆ PWD 2021ರ, ಅಂದರೆ ಎರಡು ಸಾರಿ PWD exam ನಡೀತು. 2021ರಲ್ಲಿ ನಂದು ಅಂದರೆ 3A ನಂದು ಕೆಟಗರಿ ಹಂಗೇನೆ, ಅದರಲ್ಲಿ 174.5 ಏನೋ ಮಾರ್ಕ್ಸ್ ಬಂದಿತ್ತು. ಅಂದರೆ 3Aಗೆ 205, ಅಂದರೆ 400ಗೆ 205ಗೆ ಇದು ಕಟ್ ಆಫ್ ಇಳಿದುಕೊಂಡಿತ್ತು ಹಂಗೇನೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಇನ್ನೊಂದು 30 ಮಾರ್ಕ್ಸ್ ಅಂದರೆ 50-50ಯಲ್ಲಿ, ಅಂದರೆ ಒಂದು ನಾಲ್ಕು ಆಪ್ಷನ್ಸಲ್ಲಿ ಆ ಎರಡು ಆಪ್ಷನ್ನ ಎಲಿಮಿನೇಟ್ ಮಾಡ್ತೀವಿ. ಬಟ್ ಆದರೆ ಎರಡು ಆಪ್ಷನ್ನಲ್ಲಿ ನಮಗೆ ಅವತ್ತು ಏನಕ್ಕೋಸ್ಕರ ನಾವು ಪಕ್ಕ ಅದೇ ಸರಿ ಹೇಳ್ತಿದ್ರೆ, ಮುಂಚೆಗೆ ಮಾರ್ನಿಂಗ್ ಅಲ್ಲಿ ಸರಿ ಹೇಳ್ತಾ ಇದ್ರು ಅವ್ರು, ಗೊತ್ತಿಲ್ಲ ಅವ್ರ ಹೆಸರಂಗೇನೆ. ಆಪ್ಷನ್ ಅಂದ್ರೆ ಮೆಟೀರಿಯಲ್ಸ್ನ ಕಲೆಕ್ಟ್ ಮಾಡ್ದಿದ್ದಂಗೆ ಓದಿರಂಗೆನೆ ಆ ಪಕ್ಕ ಎಕ್ಸಾಕ್ಟ್ 50-50ಯಲ್ಲಿ ನನಗೆ ಆ ಪರ್ಟಿಕ್ಯುಲರ್ ಎಕ್ಸಾಮ್ ಅಲ್ಲಿ ಯಾವುದು ರಾಂಗ್ ಆಗಿತ್ತೋ ಅದಕ್ಕೆ ಆಪ್ಷನ್ ಹಾಕಿದ್ದೀನಿ. ಅದರಲ್ಲೂ ಸಿವಿಲ್ ಇದರಲ್ಲೂ ಅಷ್ಟೇನೆ ಕೋಚಿಂಗ್ ನಾನು BGS Chikkaballapur ಯಾವುದೋ ಇದರಲ್ಲೆಲ್ಲನೂ ಟೀಚಿಂಗ್ ಮಾಡ್ತಾ ಇದ್ದೆ. ಮತ್ತೆ ಹಂಗಾಗಿ 2017ರಿಂದನೂ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ಈ ಸರಿ KAS ಪ್ರಿಲಿಮ್ಸ್ಗೂ ಕಟ್ಟಿದ್ದೀನಿ. At least civil engineering dependent ಆದರೂ ಆಗ್ಬೋದು, ಯಾವುದೋ ಒಂದು ಪರ್ಟಿಕ್ಯುಲರ್ ಪೋಸ್ಟಲ್ಲಿ. ಈ ವರ್ಷ ನಂದು ಕೊನೆ ವರ್ಷ ಆದ್ರಿಂದ ಯಾವುದೋ ಒಂದು ಪರ್ಟಿಕ್ಯುಲರ್ ಜಾಬನ್ನ, ಗೌರ್ಮೆಂಟ್ ಜಾಬನ್ನ ಏನೋ ಪಡೆದೇ ಪಡಿತೀನಿ ಅಂತ. ಯಾಕಂದ್ರೆ ಅದರಲ್ಲೂ ನಮ್ಮ ಗೌರಿಬಿದನೂರು ಬಾರ್ಡರ್ ಆಫ್ the ಯಾವುದದು ಆಂಧ್ರ ಪ್ರದೇಶ ಬಾರ್ಡರ್ ಡಿಪೆಂಡೆಂಟ್ ಇದೇ ಫಸ್ಟ್ ಟೈಮು ಕೋಚಿಂಗನ್ನು ಸ್ಟಾರ್ಟ್ ಮಾಡೋದ್ರಿಂದ ಎಲ್ಲ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳನ್ನ ಧನ್ಯವಾದ ಹೇಳ್ತಾ, ನಾನು ಪ್ರತಿಯೊಂದು ಇವತ್ತು ಸ್ಟಾರ್ಟಿಂಗ್ ಡೇ ಇಂದಲೇ ನಮ್ಮೂರಿನ ಒಬ್ಬ ಪವನ್ ಸುಧಾಕರ್ ಸರ್ ಅಂತ ಇದ್ದಾರೆ. ಎಲ್ಲಿ ಅಂದ್ರೆ ಕಾದ್ರಣಿಯಲ್ಲಿ ಅದು ಇದು ಯಾವುದು ಹೈಸ್ಕೂಲ್ ಮಾಸ್ಟರ್ ಡಿಪೆಂಡೆಂಟ್ ಅವ್ರ ಮುಖಾಂತರ ಬಂದಿದ್ದೀನಿ ಇಲ್ಲಿಗೆ. ಇವತ್ತಿನಿಂದ ಕೊನೆ ಇನ್ನು 6 ಮಂತ್ಸ್ಗೆ at least water resource department ಯಾವುದು ಡಿಸೆಂಬರ್ ಅಥವಾ ಜನವರಿಯಲ್ಲಿ ಎಕ್ಸಾಮ್ ಇರುತ್ತೆ ಹಂಗೇನೆ. ಆವಾಗ ಗ್ಯಾರಂಟಿಯನ್ನು ಯಾವುದೋ ಗೌರ್ಮೆಂಟ್ ಜಾಬು ನಾನು ಪಡೆದು ಇವ್ರ ಹತ್ರ ಆಶೀರ್ವಾದ ಮಾಡ್ಕೊತೀನಿ ಅಂತಂತಂದು ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಪಕ್ಕನೆ ಎಲ್ಲ ಕ್ಲಾಸಲ್ಲಿ ಪಕ್ಕ ಬರ್ತೀನಿ. ಮತ್ತೆ ಅವರು ಮೇನ್ ಇಂಪಾರ್ಟೆಂಟ್ ಏನು ಅಂತಂದ್ರೆ ಟೆಸ್ಟ್ ಸೀರೀಸ್ನ ಕಂಡಕ್ಟ್ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂತಾ ಇದ್ದೀನಿ ಸರ್. ಅಷ್ಟೇ. ಇದು ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.